ಪಾಪಿ ಪಾಕಿಸ್ತಾನ ಮತ್ತೆ ಜಮ್ಮುವಿನ ಮೇಲೆ ದಾಳಿ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಏನು ಜಮ್ಮುವಿನ ಮೇಲೆ ಪಾಪಿ ಪಾಕಿಸ್ತಾನ ಮತ್ತೆ ದಾಳಿ ಮಾಡಿದೆ. ಜಮ್ಮುವನ್ನ ಗುರಿಯಾಗಿಸಿಕೊಂಡು ಮತ್ತೆ ಪಾಕಿಸ್ತಾನ ದಾಳಿ ಮಾಡಿರುವಂತದ್ದು. ಕ್ಷಿಪಣಿಗಳನ್ನ ಬಳಸಿ ಹಮಾಸ್ ಸ್ಟೈಲ್ ನಲ್ಲಿ ಪಾಕ್ ಆರ್ಮಿ ಅಟ್ಯಾಕ್ ಮಾಡಿದೆ. ಇಸ್ರೇಲ್ ಮೇಲೆ ಹಮಾಸ್ ದಾಳಿಯ ಮಾದರಿಯಲ್ಲೇ ಪಾಕ್ ದಾಳಿಯನ್ನ ಮಾಡಿರುವಂತದ್ದು. ಇನ್ನು ಭಾರತದ ಏರ್ ಡಿಫೆನ್ಸ್ ಯೂನಿಟ್ ನಿಂದ ಪಾಕ್ನ ಎಲ್ಲ ಕ್ಷಿಪಣಿಗಳು ಉಡೀಸಾಗಿವೆ. ಪಾಪಿ ಪಾಕಿಸ್ತಾನದ ದಾಳಿಗೆ ಮರು ದಾಳಿ ಮಾಡಿದೆ ಭಾರತೀಯ ಸೇನೆ. ದಾಳಿ ಆರಂಭವಾಗುತ್ತಿದ್ದಂತೆ ಭಾರಿ ಶಬ್ದಕ್ಕೆ ಪಾಕ್ ಪ್ರಜೆಗಳು ಬೆಚ್ಚಿ ಬಿದ್ದಿರುವಂತದ್ದು. ಪಾಕಿಸ್ತಾನ ಕ್ಷಿಪಣಿ ದಾಳಿ ಯತ್ನ ಮಾಡಿದ್ದು, ಮಿಸೈಲ್ ಡ್ರೋನ್ ಅನ್ನ ಭಾರತ ಹೊಡೆದುರುಳಿಸಿರುವಂತದ್ದು. ಪಾಕಿಸ್ತಾನ ಕ್ಷಿಪಣಿ ದಾಳಿಗೆ ತಕ್ಕ ಪ್ರತ್ಯುತ್ತರವನ್ನ ನೀಡಿದೆ ನಮ್ಮ ಭಾರತೀಯ ಸೇನೆ. ಪಾಪಿ ಪಾಕಿಸ್ತಾನದಿಂದ ಜಮ್ಮುವಿನ ಮೇಲೆ ಪದೇ ಪದೇ ದಾಳಿ ಆಗ್ತಾ ಇರುವಂತದ್ದು. ಪದೇ ಪದೇ ಭಾರತದ ಮೇಲೆ ದಾಳಿಯನ್ನ ಮಾಡ್ತಾ ಇದೆ. ಕ್ಷಿಪಣಿಗಳನ್ನ ಬಳಸಿ ಹಮಾಸ್ ಸ್ಟೈಲ್ ನಲ್ಲಿ ಪಾಕ್ ಆರ್ಮಿ ದಾಳಿಯನ್ನ ಮಾಡಿರುವಂತದ್ದು. ಭಾರತದ ಮೇಲೆ ನಿರಂತರವಾಗಿ ದಾಳಿಯನ್ನ ಮಾಡ್ತಾ ಇದೆ. ರಾತ್ರೋರಾತ್ರಿ ದಾಳಿಯನ್ನ ಮಾಡಿರುವಂತದ್ದು. ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತಾ ಇದೆ ಪಾಕಿಸ್ತಾನ. ಆದ್ರೆ ಅದ್ಯಾವುದಕ್ಕೂ ಕೂಡ ನಮ್ಮ ಭಾರತೀಯ ಸೇನೆ ಅವಕಾಶ ಕೊಡ್ತಾ ಇಲ್ಲ. ಎಲ್ಲವನ್ನ ಕೂಡ ಹೊಡೆದುರುಳಿಸ್ತಾ ಇದೆ. ಭಾರತೀಯ ಸೇನೆಯ ಏನು ದಾಳಿಗೆ ಪ್ರತ್ಯುತ್ತರವನ್ನ ಕೊಟ್ಟಿದೆ ನಮ್ಮ ಭಾರತೀಯ ಸೇನೆ ಅಂತ ಹೇಳ್ಬೋದು. ಪಾಕಿಸ್ತಾನ ತನ್ನ ಮೊಂಡತನವನ್ನ ಬಿಟ್ಟಿಲ್ಲ, ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಭಾರತದ ಮೇಲೆ ಪದೇ ಪದೇ ದಾಳಿಯನ್ನ ಕೂಡ ಮಾಡ್ತಾ ಇರುವಂತದ್ದು. ರಾತ್ರಿ ಎಲ್ಲ ಕೂಡ ಒಂದಷ್ಟು ದಾಳಿಯನ್ನ ಮಾಡಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಿಲ್ತಾ ಇಲ್ಲ. ಏನು ಪಾಕ್ ದಾಳಿ ಯತ್ನವನ್ನ ಮಾಡಿರುವಂತದ್ದು. ಕ್ಷಿಪಣಿ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನವನ್ನು ಕೂಡ ಭಾರತೀಯ ಸೇನಾ ಪಡೆ ಧ್ವಂಸಗೊಳಿಸಿದೆ. ಈಗಾಗಲೇ ಪಾಕಿಸ್ತಾನ ಭಾರತೀಯ ಸೇನಾ ನೆಲೆಯನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡಲು ಮುಂದಾಗಿರುವಂತದ್ದು. ಆದರೆ ಭಾರತ ಪಾಕ್ ಡ್ರೋನ್ಗಳನ್ನ ಹೊಡೆದುರುಳಿಸಿದೆ. ಜಮ್ಮು ವಾಯುನೆಲೆ ಇರ್ಬೋದು, ಜೈಸಲ್ಮೇರ್ ಇರ್ಬೋದು, ಪಠಾಣ್ಕೋಟ್, ಅಖ್ನೂರ್, ರಜೌರಿ, ಪೂಂಚ್, ತಂಗಹಾರ್ ಸೇರಿದಂತೆ ಗಡಿ ಸಮೀಪದ ಹಲವಾರು ಪ್ರದೇಶಗಳ ಮೇಲೆ ಪಾಕಿಸ್ತಾನ ಡ್ರೋನ್ ದಾಳಿಗೆ ಯತ್ನವನ್ನ ಮಾಡಿದೆ.
ಆದ್ರೆ ಇದನ್ನ ಭಾರತೀಯ ಸೇನೆ ವಿಫಲಗೊಳಿಸಿದೆ. ಅಲ್ಲದೆ ಪಾಕಿಸ್ತಾನದ ಫೈಟರ್ ಜೆಟ್ ಎಫ್ ಸಿಕ್ಸ್ಟೀನ್ ಅನ್ನ ಭಾರತೀಯ ಸೇನಾ ಪಡೆ ಧ್ವಂಸಗೊಳಿಸಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಇನ್ನು ಪ್ರಮುಖವಾಗಿ ಜನಿ ಹಿಮ್ಮತ್, ಆರ್ ಎಸ್ ಪುರ, ಜಮ್ಮುವಿನ ಮೂರು ಕಡೆಯಲ್ಲಿ ಪಾಕಿಸ್ತಾನ ಡ್ರೋನ್ ದಾಳಿಯನ್ನ ಮಾಡಿರುವಂತದ್ದು, ಅಂದ್ರೆ ಯತ್ನವನ್ನ ಮಾಡಿದೆ. ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕ್ನಿಂದ ಗುಂಡಿನ ದಾಳಿ ಕೂಡ ನಡೆದಿದೆ. ಈ ಬಿಗುವಿನ ವಾತಾವರಣದಲ್ಲಿ ಜಮ್ಮುವಿನಾದ್ಯಂತ ವಾಯು ದಾಳಿ ಸೈರನ್ ಕೂಡ ಮೊಳಗಿರುವಂತದ್ದು. ಜಮ್ಮು ವಿಮಾನ ನಿಲ್ದಾಣದ ಮೇಲೆ ಕೂಡ ದಾಳಿ ಮಾಡಲು ಪಾಕಿಸ್ತಾನ ವಿಫಲ ಪ್ರಯತ್ನ ನಡೆಸಿದ್ದು, ಎಸ್ ಫೋರ್ ಹಂಡ್ರೆಡ್ ಹಲವಾರು ಪಾಕ್ ಡ್ರೋನ್ಗಳನ್ನ ಹೊಡೆದುರುಳಿಸಿರುವಂತದ್ದು. ಪಾಕಿಸ್ತಾನದಿಂದ ಕಳುಹಿಸಲಾದ ಕ್ಷಿಪಣಿ ಡ್ರೋನ್ಗಳನ್ನ ಭಾರತೀಯ ಸೇನೆ ಧ್ವಂಸಗೊಳಿಸಿದೆ. ಪಾಕಿಸ್ತಾನದ F sixteen, J F seventeen fighter ಜೆಟ್ಗಳನ್ನ ಉಡೀಸ್ ಮಾಡಿರುವಂತದ್ದು. ಜೊತೆಗೆ ಈ ಘಟನೆಯಿಂದ ಜಮ್ಮುವಿನಲ್ಲಿ ಯುದ್ಧದ ವಾತಾವರಣ ಕೂಡ ನಿರ್ಮಾಣವಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಮಾತ್ರವಲ್ಲ, ಸಾಂಬಾ ರಾಷ್ಟ್ರೀಯ ಹೆದ್ದಾರಿ ಗುರಿಯಾಗಿಸಿ ಪಾಕ್ ಕ್ಷಿಪಣಿ ಡ್ರೋನ್ ದಾಳಿಗೆ ಕೂಡ ಯತ್ನವನ್ನ ಮಾಡ್ತಾ ಇದೆ. ಒಂದೇ ಪ್ರದೇಶ ಅಲ್ಲ, ಒಂದಷ್ಟು ಜಾಗಗಳನ್ನ ಗುರಿಯಾಗಿಸಿಕೊಂಡು ಆ ಪಾಕಿಸ್ತಾನ ದಾಳಿಯನ್ನ ಮಾಡ್ತಾ ಇರುವಂತದ್ದು. ಆದ್ರೆ ಆ ಯಾವ ದಾಳಿಗೂ ಕೂಡ ಭಾರತೀಯ ಸೇನೆ ಅವಕಾಶವನ್ನ ಕೊಡ್ತಾ ಇಲ್ಲ, ಅದಕ್ಕೆ ಪ್ರತ್ಯುತ್ತರವನ್ನ ಕೊಡ್ತಾ ಇದೆ. ಯಾವ ರೀತಿಯಾಗಿ ಪಾಕಿಸ್ತಾನಕ್ಕೆ ಬುದ್ಧಿಯನ್ನ ಕಲಿಸ್ಬೇಕು ಆ ರೀತಿಯಾಗಿ ಬುದ್ಧಿಯನ್ನ ಕೂಡ ಆ, ಕಲಿಸ್ತಾ ಇರುವಂತದ್ದು. ಎಲ್ಲೋ ಒಂದು ಕಡೆ ಪಾಕಿಸ್ತಾನದ ಏಟಿಗೆ ಎದುರೇಟನ್ನ ನಮ್ಮ ಭಾರತೀಯ ಸೇನೆ ನೀಡ್ತಾ ಇದೆ. ಇನ್ನ ಜಮ್ಮುವನ್ನ ಗುರಿಯಾಗಿಸಿಕೊಂಡು ಮತ್ತೆ ಪಾಕಿಸ್ತಾನ ಏನು ದಾಳಿ ಮಾಡದೆ ಕ್ಷಿಪಣಿಗಳನ್ನ ಬಳಸಿ ಹಮಾಸ್ ಸ್ಟೈಲ್ ನಲ್ಲಿ ದಾಳಿ ಮಾಡಿತ್ತು, ಅದಕ್ಕೆ ನಮ್ಮ ಭಾರತೀಯ ಸೇನೆ ಪ್ರತ್ಯುತ್ತರವನ್ನ ಕೊಟ್ಟಿದೆ. ಭಾರತದ ಏರ್ ಡಿಫೆನ್ಸ್ ಯೂನಿಟ್ ನಿಂದ ಪಾಕ್ನ ಎಲ್ಲ ಕ್ಷಿಪಣಿಗಳನ್ನ ಉಡೀಸ್ ಮಾಡಿರುವಂತದ್ದು. ಆ ಜೊತೆಗೆ ಏನು ಜಮ್ಮುವಿನಲ್ಲಿ ಜೋರಾಗಿ ಸ್ಫೋಟಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ ಅಲ್ಲಿ ಇದ್ದಂತಹ ಪಾಕ್ ಪ್ರಜೆಗಳು ಏನಿದ್ದಾರೆ ಅವ್ರುಗಳೆಲ್ಲ ಕೆಲವು ಬೆಚ್ಚಿ ಬಿದ್ದಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಒಟ್ಟಿನಲ್ಲಿ ಆ ಏನು ಪಾಪಿ ಪಾಕಿಸ್ತಾನ ಮಾಡ್ತಾ ಇರುವಂತಹ ದಾಳಿ ಇರ್ಬೋದು, ಕ್ಷಿಪಣಿ ದಾಳಿ ಇರ್ಬೋದು, ಅಥವಾ ಶೆಲ್ ದಾಳಿ ಇರ್ಬೋದು, ಅಥವಾ ಡ್ರೋನ್ಗಳು ಏನಿದೆ ಅದೆಲ್ಲವನ್ನೂ ಕೂಡ ಉಡೀಸ್ ಮಾಡ್ತಾ ಇದೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದೀವಿ, ಪಾಕ್ ಕ್ಷಿಪಣಿ ಏನಿದೆ ಕಂಪ್ಲೀಟ್ ಆಗಿ ಉಡೀಸ್ ಆಗಿರುವಂತದ್ದು. ಭಾರತೀಯ ಸೇನೆ ಅದನ್ನ ಉಡೀಸ್ ಮಾಡಿದೆ. ಇದರಿಂದ ಯಾವುದೇ ರೀತಿಯ ಹಾನಿ ಆಗಿಲ್ಲ. ಪಾಕಿಸ್ತಾನ ಏನು ದಾಳಿಯನ್ನ ಮಾಡಿದೆ ಅದರಿಂದ ಭಾ ಅಂದ್ರೆ ಭಾರತದಲ್ಲಿ ಅಷ್ಟು ಹಾನಿ ಆಗಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ನಮ್ಮ ಸೇನಾಧಿಕಾರಿಗಳು ಕೂಡ ಹೇಳ್ತಾ ಇರುವಂತದ್ದು. ಆದರೆ ಪಾಕ್ ಮಾತ್ರ ತನ್ನ ಬುದ್ಧಿಯನ್ನ, ನರಿ ಬುದ್ಧಿಯನ್ನ ಬಿಡ್ತಾ ಇಲ್ಲ, ದಾಳಿ ಮೇಲೆ ದಾಳಿಯನ್ನ ಮಾಡ್ತಾ ಇರುವಂತದ್ದು. ಆ ಇದಕ್ಕೆ ಸಂಬಂಧಪಟ್ಟಂತೆ ಭಾರತ ತನ್ನ ಪ್ರತಿ ದಾಳಿಗೆ ಕೂಡ ರೆಡಿ ಆಗಿದೆ, ಸಜ್ಜಾಗಿ ನಿಂತಿರುವಂತದ್ದು. ಎಲ್ಲ ಒಂದು ಕಡೆ ಇನ್ನಷ್ಟು ಭಾರತ ಮತ್ತು ಪಾಕಿಸ್ತಾನದ ಆ ದಾಳಿ ಯುದ್ಧ ಮುಂದುವರಿಯುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದ್ರಿಂದ ಬಹಳಷ್ಟು ಎಫೆಕ್ಟ್ ಆಗ್ತಾ ಇರುವಂತದ್ದು. ಪಾಕಿಸ್ತಾನ ದಾಳಿಯನ್ನ ನಿಲ್ಸದಿದ್ರೆ ಭಾರತ ಬೇರೆ ರೀತಿ ಉತ್ತರವನ್ನ ಕೊಡ್ಲಿಕ್ಕೆ ಸಜ್ಜಾಗಿದೆ ಅಂತ ನಿನ್ನೆ ಸೇನಾಧಿಕಾರಿಗಳು ಏನು ಪ್ರೆಸ್ ಮೀಟ್ ಅನ್ನ ಮಾಡಿದ್ರು, ಆ ಸಂದರ್ಭದಲ್ಲಿ ಕೂಡ ಅವರು ಹೇಳ್ತಾ ಇದ್ರು. ಯಾಕೆ ಅಂದ್ರೆ ನಿರಂತರವಾಗಿ ಏನು ದಾಳಿಯನ್ನ ಮಾಡ್ತಾ ಇದೆ ಪಾಕಿಸ್ತಾನ, ಅದಕ್ಕೆ ಸಂಬಂಧಪಟ್ಟಂತೆ ಆ ಸುದ್ದಿಗೋಷ್ಠಿಯನ್ನ ನಡೆಸಿದಂತಹ ವಿದೇಶಾಂಗ ಸಚಿವಾಲಯ ಹಾಗೂ ಭಾರತೀಯ ಸೇನೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೂಡ ಕೊಟ್ಟಿದೆ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನ್ಯೂಸ್ ಡೆಸ್ಕ್ ಇಂದ ಮನೋಜ್ ಕಬ್ಬಳ್ಳಿ ಜಾಯಿನ್ ಆಗಿದ್ದಾರೆ. ಮನೋಜ್ ಕಬ್ಬಳ್ಳಿ, ಈಗಾಗಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆರಂಭವಾಗಿದೆ ಅಂತ ಹೇಳ್ಬೋದು. ಆದ್ರೆ ಜಮ್ಮುವನ್ನ ಗುರಿಯಾಗಿಸಿಕೊಂಡು ಪಾಕಿಸ್ತಾನ ತನ್ನ ಕಪಿಚೇಷ್ಟೆಯನ್ನ, ನರಿ ಬುದ್ಧಿಯನ್ನ ಮುಂದುವರಿಸಿದೆ. ಒಂದಷ್ಟು ಕ್ಷಿಪಣಿಗಳನ್ನ ದಾಳಿ ಮಾಡಿರುವಂತದ್ದು. ಆದ್ರೆ ಅದಕ್ಕೆ ಭಾರತೀಯ ಸೇನೆ ಕೂಡ ತಕ್ಕ ಉತ್ತರವನ್ನ ಕೊಟ್ಟಿದೆ. ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಏನಿದೆ?
ಹೌದು ರಚನಾ, ಏನಂತಂದ್ರೆ ಪಾಕಿಸ್ತಾನದಿಂದ ಹೆಚ್ಚಾಯಿತು ಕ್ಷಿಪಣಿಗಳು ಕೂಡ ದಾಳಿ. ನಿನ್ನೆ ರಾತ್ರಿ ಕೂಡ ಭಾರತೀಯ ಸೇನೆ ಕೂಡ ಪಾಕ್ ಪೈಲಟ್ ಕೂಡ ಅಂತಂದ್ರೆ ಸೆರೆಯಾಗಿದೆ ಅಂತ ಹೇಳ್ಬೋದು. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧ ಸನ್ನಿವೇಶ ಕೂಡ ಗಾಢವಾಗುತ್ತಿದೆ ಅಂತ ಹೇಳ್ಬೋದು. ನಿನ್ನೆ ಮೇ ಎಂಟರಂದು ರಾತ್ರಿ ಕೂಡ ಪಾಕಿಸ್ತಾನದ ಭಾರತ ಕಡೆಗೆ ಬಾರ್ ಕ್ಷಿಪಣಿಗಳು ಕೂಡ ಉಡಾವಣೆಯಾಗಿವೆ. ಜೊತೆಗೆ ಎಫ್ ಸಿಕ್ಸ್ಟೀನ್ ಮತ್ತೆ ಎಫ್ ಸೆವೆಂಟೀನ್ ಯುದ್ಧ ವಿಮಾನಗಳು ಕೂಡ ಅಂತ ಕಳಿಸಲಾಗಿದೆ. ಅವೆಲ್ಲವನ್ನು ಭಾರತವು ಕೂಡ ಅಂತಂದ್ರೆ ಸೇನೆ ಪಡೆ ಕೂಡ ಒಡೆದು ಉರುಳಿಸಿದೆ ಅಂತ ಹೇಳ್ಬೋದು. ಈ ನಡುವೆ ಫೈಟರ್ ಜೆಟ್ ಕೂಡ ನಲ್ಲಿದ್ದ ಪೈಲಟ್ ಒಬ್ಬರನ್ನು ಕೂಡ ಭಾರತ ಸೇನೆ ಕೂಡ ಅಂತಂದ್ರೆ ಸೆರೆಯನ್ನು ಹಿಡಿದಿದೆ ಆ ವ್ಯಕ್ತಿ ಅಂತ ಹೇಳ್ಬೋದು, ಪಾಕಿಸ್ತಾನ ಪೈಲಟ್ ಒಬ್ಬನ. ಈ ಸಂದರ್ಭದಲ್ಲಿ ಪಾಕ್ ಪೈಲಟ್ ಏನಂತಂದ್ರೆ ಒಬ್ಬನ ಹತ್ರ ಸೆರೆ ಹಿಡಿಯಲಾಗಿದೆ ಮೂಲತಃ ತಿಳಿಸಿ ಬಂದಿದೆ. ಇನ್ನೊಂದು ಕಾರಣದ ಭಾರತ ಆಪರೇಷನ್ ಸಿಂಧೂರಗೆ ಏನಂತಂದ್ರೆ ಪ್ರತ್ಯುತ್ತರವಾಗಿ ಕೂಡ ಪಾಕಿಸ್ತಾನ ಕೂಡ ಭಾರತದ ಮೇಲೆ ಏನಂತಂದ್ರೆ ನಿನ್ನೆ ದಾಳಿಯನ್ನೇ ನಡೆಸಿದೆ. ಆದ್ರೆ ರಾತ್ರಿಯಲ್ಲೇ ಪಾಕಿಸ್ತಾನ ಕಡೆಯಿಂದ ಅನೇಕ ಕ್ಷಿಪಣಿ ಕೂಡ ಭಾರತ ಮತ್ತೆ ಏನಂತಂದ್ರೆ ಜಮ್ಮು ಕಡೆಗೆ ಕೂಡ ಹಾರಿ ಬಂದಿದ್ದು, ಅವುಗಳನ್ನು ಭಾರತದಲ್ಲಿರುವ ಕ್ಷಿಪಣಿ ಕೂಡ ನಿಗ್ರಹ ವ್ಯವಸ್ಥೆಯಲ್ಲಿ ಕೂಡ ಸಹಾಯದಿಂದ ಮಾರ್ಗದಲ್ಲಿ ಮಾರ್ಗ ಮಧ್ಯದಲ್ಲೇ ಕೂಡ ಒಡೆದು ಉರುಳಿಸಿದೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ನೋಡುವ ಮಾರ್ಗ ಮಧ್ಯದಲ್ಲೇ ಒಡೆದು ಉರುಳಿಸಿದ ಕಾರಣ ಈ ದಾಳಿಗೆ ಏನಂತಂದ್ರೆ ಹಮಾಸ್ ಮಾದರಿಯ ಕ್ಷಿಪಣಿಗಳು ಕೂಡ ಪಾಕಿಸ್ತಾನ ಉಡಾಯಿಸಿದೆ ಎಂದು ಕೂಡ ಹೇಳಲಾಗುವುದು. ಪಾಕಿಸ್ತಾನದಿಂದ ಬಂದಿದ್ದ ಎಫ್ ಸಿಕ್ಸ್ಟೀನ್ ಮತ್ತೆ ಎಫ್ ಸೆವೆಂಟೀನ್ ವಿಮಾನಗಳೇನಿದೆ ಅಂತ ಭಾರತ ಕೂಡ ಅಂತಂದ್ರೆ ಅದನ್ನ ಒಡೆದು ಉರುಳಿಸಿದೆ. ಮತ್ತೊಂದು ಕಡೆ ಏನಂತಂದ್ರೆ ಭಾರತದಿಂದಲೂ ಪಾಕಿಸ್ತಾನ ಕಡೆಗೆ ಕ್ಷಿಪಣಿಗಳು ಕೂಡ ಅಂತಂದ್ರೆ ದಾಳಿಯನ್ನ ನಡೆಸಲಾಗಿದೆ. ಸಂಜೆ ನಂತರ ಪಾಕಿಸ್ತಾನದ ರಾಜಧಾನಿಯಾದಂತಹ ಇಸ್ಲಾಮಾಬಾದ್ ಏನಂತಂದ್ರೆ ಹೊರವಲಯದ ಮೇಲೆ ಏನು ಕ್ಷಿಪಣಿ ಪ್ರಯೋಗ ಮಾಡಲಾಗಿದೆ ಅಂತ ಹೇಳ್ಬೋದು. ಇನ್ನೊಂದ್ ಕಡೆ ಟರ್ಕ್ ಸೇರಿದಂತೆ ಅನೇಕ ಸಾಮಾಜಿಕ ಜನರು ಕೂಡ ಜಮ್ಮು ಮತ್ತು ಕಾಶ್ಮೀರದ ಜನರು ಕೂಡ ಅಂತಂದ್ರೆ ತಾವಿರುವ ಕಡೆಗಳಲ್ಲಿ ಅವಕಾಶಗಳು ಅಂದ್ರೆ ಬೆಂಕಿ ಉಂಡೆಗಳಾಗಿರ್ಬೋದು ಮತ್ತೆ ಕ್ಷಿಪಣಿಗಳ ಸದ್ದು ಕೂಡ ಅಂತಂದ್ರೆ ಮಾಡುತ್ತಿದ್ದ ಸಾಗಿದೆ ಎಂದು ಕೂಡ ಇದೇ ಬೆನ್ನಲ್ಲೇ ಕೂಡ ಸೈರನ್ ಕೂಡ ಕೂಗ್ಕೊಂಡು ಎಲ್ಲ ಕೂಡ ಅಲರ್ಟ್ ಆಗಿದೆ ಅಂತ ಹೇಳ್ಬೋದು. ಮತ್ತೆ ಜಮ್ಮುವಿನ ರಾಜೌರಿ ಮುತ್ತಿತ್ ಮತ್ತೆ ಕಡೆಗಳು ಕೂಡ ಅಂತಂದ್ರೆ ದಾಳಿಯನ್ನ ನಡೆಸ್ತಾರೆ ಅಂತ ಹೇಳ್ಬೋದು. ಇದೇ ತರ ಅಂತಂದ್ರೆ ಗಡಿಯಲ್ಲೂ ಕೂಡ ಅಂತಂದ್ರೆ ತುರ್ತು ಪರಿಸ್ಥಿತಿಯನ್ನ ಕೂಡ ಹಿಮಾಚಲ ಪ್ರದೇಶ ಭೂತಾರ್ ವಿಮಾನ ಏನಾಗಿದೆ ನಿಲ್ದಾಣ, ಕಿಶನ್ ಘಾಟ್ ವಿಮಾನ ನಿಲ್ದಾಣದಲ್ಲೂ ಕೂಡ ಅಂತಂದ್ರೆ ಏನು ಮುಚ್ಚಲಾಗಿದೆ ಅಂತ ಕೂಡ ಹೇಳ್ಬೋದು. ಮತ್ತೆ ಭಾರತ ಪಾಕಿಸ್ತಾನ ನಡುವಿನ ಗಡಿ ನಿಯಂತ್ರಣ ರೇಖೆಯು ಕೂಡ ಅಂತಂದ್ರೆ ಹತ್ತಿರದಲ್ಲಿರುವ ಎಲ್ಲಾ ಹಳ್ಳಿಗಳಲ್ಲೂ ಕೂಡ ನಿವಾಸಿಗಳನ್ನು ಅಲ್ಲಲ್ಲಿ ಬೇರೆ ಕಡೆ ಕೂಡ ಅಂತ ಅವ್ರನ್ನ ಸ್ಥಳಾಂತರ ಮಾಡಿದೆ. ಯಾಕೆಂದ್ರೆ ಇದು ತೀವ್ರ ಅತಿ ತೀವ್ರವಾಗಿ ಹೋಗುವಂತ ಸಾಧ್ಯತೆ ಇದೆ ಅಂತ ಕೂಡ ಅಕ್ಕಪಕ್ಕದ ಹಳ್ಳಿ ಜನರು ಕೂಡ ಬೇರೆ ಬೇರೆ ಕಡೆ ಸ್ಥಳಾಂತರವನ್ನ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದು ಭಾರತದಿಂದ ಪ್ರತಿ ದಾಳಿ ಅಂತಂದ್ರೆ ತಡರಾತ್ರಿ ಪಾಕಿಸ್ತಾನ ರಾಜ್ಯದಲ್ಲೂ ಕೂಡ ಮೇಲೆ ಅಂತಂದ್ರೆ ಪ್ರತಿ ದಾಳಿಯನ್ನ ನಡೆಸಿ ಏನು ಕೂಡ ಅಂತಂದ್ರೆ ಒಬ್ಬ ಅಲ್ಲಿ ಇರುವಂತ ಪೈಲಟ್ ಅನ್ನು ಕೂಡ ಸೆರೆ ಹಿಡಿದು ಮತ್ತೆ ಅವ್ರು ಬಂದಿರುವಂತ ಕ್ಷಿಪಣಿಗಳು ಕೂಡ ಅಂತಂದ್ರೆ ನಮ್ಮ ಕಡೆಯಿಂದ ಹದಿನೇಳಕ್ಕೂ ಹೆಚ್ಚು ಕ್ಷಿಪಣಿಗಳು ಕೂಡ ಅಂತಂದ್ರೆ ಅವರು ಕಳಿಸಿದ್ದಾರೆ ಅಂತ ಹೇಳ್ಬೋದು ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಮನೋಜ್ ಕಬ್ಬಳ್ಳಿ. ಏನು ಜಮ್ಮುವನ್ನ ಗುರಿಯಾಗಿಸಿಕೊಂಡು ಜಮ್ಮುವಿನ ಮೇಲೆ ಪಾಪಿ ಪಾಕಿಸ್ತಾನ ದಾಳಿಯನ್ನ ಮಾಡಿರುವಂತದ್ದು ಬರೀ ಜಮ್ಮು ಮಾತ್ರ ಅಲ್ಲ, ಸುತ್ತಮುತ್ತಲಿನ ಪ್ರದೇಶಗಳೇನಿದೆ ಎಲ್ಲದರ ಮೇಲೆ ಕೂಡ ಈ ಪಾಪಿ ಪಾಕಿಸ್ತಾನ ದಾಳಿಯನ್ನ ಮಾಡ್ತಾ ಇದೆ. ಆ, ಏನು ಇಸ್ರೇಲ್ ಮೇಲೆ ಹಮಾಸ್ ದಾಳಿ ಮಾದರಿಯಲ್ಲೇ ಜಮ್ಮುವಿನ ಮೇಲೆ ದಾಳಿ ಮಾಡಿರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಭಾರತೀಯ ಸೇನೆ ಕೂಡ ತಕ್ಕ ಉತ್ತರವನ್ನ ಕೊಟ್ಟಿದೆ. ಆ ಉತ್ತರಕ್ಕೆ ಪಾಪಿ ಪಾಕಿಸ್ತಾನ ಈಗ ವಿಲವಿಲ ಅಂತ ಒದ್ದಾಡ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.